ಮಕ್ಕಳೇ, ಪ್ರಿಪ್ರೇಟರಿಯಲ್ಲಿ ಮಾಡೆಲ್ ಕ್ವಶನ್ ಪೇಪರ್ ಅಲ್ಲಿ ಬಿಟ್ಟಂತಹ ಹತ್ತನೇ ತರಗತಿಯ ಅಲಂಕಾರ. ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತಿದ್ದವು. ಇದು ಮಾಡೆಲ್ ಕ್ವಶನ್ ಪೇಪರ್ ಅಲ್ಲಿ ಕನ್ನಡ ಪತ್ರಿಕೆಯಲ್ಲಿ ಕೇಳಲಾಗಿರುವಂತಹ ಅಲಂಕಾರದ ಪ್ರಶ್ನೆ ಮಕ್ಕಳೇ. ಅಲಂಕಾರ ಯಾವುದು? ಉಪಮಾಲಂಕಾರ. ಲಕ್ಷಣ ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸುವುದು. ಉಪಮೇಯ ಯಾವುದು? ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರ ಗಿಡಗಳು. ವಸಂತ ಮಾಸದಲ್ಲಿ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಉಪಮೇಯ. ಉಪಮೇಯ ಅಂತಂದ್ರೆ ವರ್ಣಿಸಿಕೊಳ್ಳುವ ವಸ್ತು. ಉಪಮಾನ ಅಂದ್ರೆ ವರ್ಣಿಸುವ ವಸ್ತು. ವರ್ಣಿಸು ಯಾವುದಕ್ಕೆ ಹೋಲಿಸಿದ್ದಾರೆ? ಮಧುವಣ ಗಿತ್ತಿ. ಮಧುವಣ ಗಿತ್ತಿ. ಉಪಮವಾಚಕ ಅಂತೆ. ಯಾವುದಂತೆ? ಮಧುವಣ ಗಿತ್ತಿಯಂತೆ. ಸಮಾನ ಧರ್ಮ ಕಂಗೊಳಿಸುವುದು. ಕಂಗೊಳಿಸುವುದು. ಸಮನ್ವಯ ಉಪಮೇಯವಾದ ಉಪಮೇಯವಾದ ವಸಂತ ಮಾಸದಲ್ಲಿ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಹೂ ಬಿಟ್ಟ ಮರಗಿಡಗಳು ಮರಗಿಡಗಳು ಉಪಮಾನವಾದ ಮರಗಿಡಗಳನ್ನು ಮರ ಗಿಡಗಳನ್ನು ಉಪಮಾನವಾದ ಉಪಮಾನವಾದ ಮಧುವಣಗಿತ್ತಿಗೆ ಗಿತ್ತಿಗೆ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾ ಅಲಂಕಾರ. ನೋಡಿ ಮಕ್ಕಳೇ, ಅಲಂಕಾರ ಉಪಮಾಲಂಕಾರ. ಲಕ್ಷಣ ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನ ಹೋಲಿಸಿ ವರ್ಣಿಸುವುದು. ಉಪಮೇಯ ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಳ ಗಿಡಗಳು. ಉಪಮಾನ ಮಧುವಣಗಿತ್ತಿ. ಉಪಮಾವಾಚಕ ಅಂತೆ. ಸಮಾನ ಧರ್ಮ ಕಂಗೊಳಿಸುವುದು. ಸಮನ್ವಯ ಉಪಮೇಯವಾದ ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳನ್ನು ಉಪಮಾನವಾದ ಮಧುವಣಗಿತ್ತಿಗೆ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾ ಅಲಂಕಾರ.